ಹೆಣ್ಣು ಒಂದು ಜಾತಿ, ಗಂಡು ಒಂದು ಜಾತಿ, ಹುಡುಕಿ ನೋಡಿದರೆ ಬೇರೆ ಜಾತಿ ಇಲ್ಲ. ಸೃಷ್ಟಿಕರ್ತನೆಷ್ಟು ಸಿಕ್ಕು ಹಾಕಿದನಯ್ಯ, ನಾದ ಬ್ರಹ್ಮಾನಂದ ನಾರಾಯಣ, ನಾದ ಬ್ರಹ್ಮಾನಂದ ನಾರಾಯಣ. ಜಾತಿಯಲ್ಲಿ ಕೀಳಾದ ಜನರು ಯಾರು ಇಲ್ಲ, ಜಾತಿ ವಿಜಾತಿ ಭೇದ ತರವಲ್ಲ.
ವೆಂಕಟಾಚಲಪತಿ ಅವರು ಒಂದು ಅದ್ಭುತವಾದ ಹಾಡನ್ನ ಹಾಡಿದ್ದಾರೆ. ಈ ಹಾಡನ್ನ ನಮ್ಮ ಕೋಲಾರ ಭಾಗದ ಚಿಕ್ಕಬಳ್ಳಾಪುರ ಜಿಲ್ಲೆ ಅಂತ ಇವತ್ತೇನು ಕರೀತೇವೆ, ಆ ಜಿಲ್ಲೆಯ ಕೈವಾರದ ನಾರಾಯಣ ತಾತರು ಬರೆದಿರುವಂಥ ಹಾಡು, 200 ವರ್ಷಗಳ ಹಿಂದೆ ಬರೆದಿರುವಂಥ ಹಾಡು. 200 ವರ್ಷಗಳ ಹಿಂದೆ ಜಾತಿ ಭೇದ ಇದೆ ಅನ್ನುವಂಥದ್ದು ವಾಸ್ತವ. ಇವತ್ತು ಅದು ಇಲ್ಲ ಅನ್ನುವಂಥದ್ದನ್ನೇ ಅನೇಕರು ಹೇಳುವಂಥ ಕಾಲದಲ್ಲಿ ನಿಂತು ನಾವಿವತ್ತು ಇಡೀ ಕರ್ನಾಟಕವನ್ನ ಸುತ್ತುವಂತಹ, ಪಕ್ಕದ ಆಂಧ್ರ ಮತ್ತು ತಮಿಳುನಾಡನ್ನು ಕೂಡ ತಿರುಗುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ನಾವು ಯಾಕೆ ಮಾಡ್ತಾ ಇದ್ದೀವಿ ಅಂತಂದ್ರೆ, ಕೈವಾರ ತಾತಯ್ಯನವರು 200 ವರ್ಷಗಳ ಹಿಂದೆ ಯಾವುದನ್ನ ಒಂದು ಬೇಸರದ ವಿಷಯ, ಎಲ್ಲ ಮನುಷ್ಯರು ಒಂದು ಅಂತ ಹೇಳಿದ್ರು, ಅದು ಒಂದಾಗಕ್ಕೆ ಸಾಧ್ಯ ಆಗಿಲ್ಲ ಅನ್ನುವಂಥದ್ದನ್ನ ಮನಸ್ಸಲ್ಲಿ ಇಟ್ಕೊಂಡು ನಾವು ಇವತ್ತು ತಿರುಗಾಟಕ್ಕೆ ಬಂದಿದ್ದೇವೆ. ಇವತ್ತಿನ ತಿರುಗಾಟಕ್ಕೆ ನಮ್ಮ ರೈತ ಸಂಘದ ಹಿರಿಯರಾಗಿರ್ತಕ್ಕಂಥ ಅಬ್ನಿ ಶಿವಪ್ಪ ಅವರು, ಆನಂದ್ ಅವರು, ಚಲಪತಿ ಅವರು ನನ್ನ ಜೊತೆ ಕೋಲಾರಿಂದ ಬಂದಿದ್ದಾರೆ. ಇವತ್ತು ಬಹಳ ಅಪರೂಪದ ಮತ್ತು ಐತಿಹಾಸಿಕ ಊರಾಗಿರ್ತಕ್ಕಂತಹ Gudekote ಅಂತಕ್ಕಂತಹ ಊರಿಗೆ ಬಂದಿದ್ದೇವೆ. ಇದು ಇವತ್ತು ಹೊಸದಾಗಿ ರಚನೆಯಾಗಿರ್ತಕ್ಕಂತಹ ವಿಜಯನಗರ ಜಿಲ್ಲೆಗೆ ಸೇರಿದಂತಹ ಕೂಡ್ಲಿಗಿ ತಾಲೂಕಿನಲ್ಲಿರ್ತಕ್ಕಂಥ ಒಂದು ಬಹಳ ಅದ್ಭುತವಾಗಿರುವಂತಹ ಒಂದು ಕುರುಹು, ಒಂದು ಐತಿಹಾಸಿಕ ನೆಲ. ಯಾಕೆ ಇದು ಐತಿಹಾಸಿಕ ನೆಲ ಅಂತಂದ್ರೆ, ನಮ್ಮ ರಾಜಣ್ಣ ಅವರು, ಡಾಕ್ಟರ್ ರಾಜಣ್ಣ ಅವರು ಸಂಶೋಧಕರು ಆಗಿದ್ದಾರೆ ಮತ್ತೆ ಉಪನ್ಯಾಸಕರಾಗಿದ್ದಾರೆ. ಅವರು ಹೇಳುವ ಹಾಗೆ ಈ ಊರು ನಮ್ಮ ಏನು ಚಿತ್ರದುರ್ಗದ ಪಾಳೆಯಗಾರರಿಗೆ ನಂಟನ್ನ ಹೊಂದಿರತಕ್ಕಂಥದ್ದು ಮತ್ತು ಈ ಭಾಗದ ಪಾಳೆಯಗಾರರ ಒಂದು ನೆಲೆ ಕೂಡ ಆಗಿದೆ. ಸೊ ಇಂತಹ ಊರಲ್ಲಿ ಇವತ್ತು ನಾವು ಅಸ್ಪೃಶ್ಯತೆಯ ನಿರ್ಮೂಲನೆಯ ಒಂದು ಭಾಗವಾಗಿ ಈ ಹಳ್ಳಿಗೆ ಬಂದಿದ್ದೇವೆ. ಎಲ್ಲ ಹಳ್ಳಿಗಳಲ್ಲಿ ಅಸ್ಪೃಶ್ಯತೆ ಇದೆ. ಮತ್ತೆ ಎಲ್ಲೋದ್ರೂ ಕೂಡ ನಾವು ಕೇಳ್ತೇವೆ, ಈ ಊರಲ್ಲಿ ಎಲ್ಲರೂ ಈ ಊರಿನ ದೇವಸ್ಥಾನಕ್ಕೆ ಬರ್ತಾರಾ, ಎಲ್ಲರೂ ಒಕ್ಕಲಿಗರ ಮನೆಗೆ, ಬ್ರಾಹ್ಮಣರಿಗೆ ಮನೆಗೆ, ಕುರುಬರ ಮನೆಗೆ ಹೋಗ್ತಾರೆ ಅಂದ್ರೆ ತುಂಬಾ ಹಳ್ಳಿಗಳಿಲ್ಲ ಅಂತಾನೆ ಹೇಳ್ತಾರೆ ಸರ್, ತುಂಬಾ ಹಳ್ಳಿಗಳಲ್ಲಿ. ಸೊ ನಾವು ಅದನ್ನು ಹೋಗ್ಲಾಡಿಸ್ಬೇಕು ಅಂತಂದ್ರೆ ಸ್ವಲ್ಪ ಉದಾರವಾಗಿರ್ತಕ್ಕಂಥವ್ರನ್ನ ಹುಡುಕ್ಬೇಕಾಗತ್ತೆ. ಈ ಊರಿನಲ್ಲಿ ಆ ಥರದ ಉದಾರವಾಗಿ ನಡ್ಕೊಳ್ತಾ ಇರ್ತಕ್ಕಂಥ ಒಬ್ಬರು ನಮಗೆ ಸಿಕ್ಕಿದ್ದಾರೆ, ಶಿವಪ್ರಸಾದ್ ಗೌಡ್ರು ಅಂತ. ನಮಸ್ಕಾರ ಸರ್. ಯಾಕೆ ನಿಮ್ಗೆ ಆರಂಭದಲ್ಲಿ ನಮಸ್ಕಾರ ಹೇಳ್ಬೇಕು ಅಂತಂದ್ರೆ, ನಾವು ಒಂದು ವಾರದಿಂದ ತುಂಬಾ ತಡ್ಕಾಡಿದ್ದೀವಿ ನಿಮ್ಮಂಥವ್ರನ್ನ ಹುಡುಕ್ಲಿಕ್ಕೆ. ನಾವೊಂದು ಐದಾರು ರೀತಿಯ ರೈತ ಸಂಘದ ಮೂಲಕ, ನಮ್ಮ ಏನೋ ಒಂದು ಸಂವಾದ ಅಂತ ಒಂದು ಸಂಸ್ಥೆ ಇದೆ, ಆ ಸಂಸ್ಥೆಯ ಮೂಲಕ, ನಾವು ಲೆಕ್ಚರರ್ಸು ಪ್ರೊಫೆಸರ್ಸ್ ಮೂಲಕ, ಈ ತರ ಬೇರೆ ಮತ್ತೆ ನಮ್ಮಲ್ಲಿ ವಿವೇಕಾನಂದ ಅಂತ ಇಡೀ ಕರ್ನಾಟಕವನ್ನ ಕಾಲ್ನಡಿಗೆಯಲ್ಲಿ ಸುತ್ತಿದಂತ ಒಬ್ಬ ಹಿರಿಯರಿದ್ದಾರೆ, ವಿವೇಕಾನಂದ ಅಂತ, ಅವ್ರ ಮೂಲಕ. ಸೊ ಒಂದು ಏಳು ಮತ್ತೆ ಇನ್ನೊಂದು ಲಿಂಗಾಯತ್ ಸಮುದಾಯದ ಒಂದು ಸಂಘದ ನಾಯಕರಾಗಿರ್ತಕ್ಕಂಥ ರುದ್ರೇಶ್ ಅದರಂಗಿ ಮೂಲಕ ತುಂಬಾ ರೀತಿನಲ್ಲಿ ನಾವು ಹುಡುಕಿದ್ವಿ. ಒಂದು ವಾರದಿಂದ ಪ್ರಯತ್ನ ಮಾಡಿದ್ವಿ, ಏನಾದ್ರೂ ಮಾಡಿ ಇವತ್ತು ಒಂದು ಈ ರೀತಿಯ ಒಂದು ಗ್ಯಾದರಿಂಗ್ ಮಾಡಬೇಕು, ಒಂದು ನಾಲ್ಕು ವಿಷಯ ಹಂಚ್ಕೋಬೇಕು ಅಂತ. ಅದು ಹುಡುಕೋದು ಅಂದ್ರೆ ಒಂದು ಮನೆಯನ್ನು ಪತ್ತೆ ಮಾಡೋದು ಬಹಳ ಕಷ್ಟ ಆಯಿತು. ಅಂತ ಟೈಮಲ್ಲಿ ನನ್ನ ಜೊತೆ ಓದಂತ ಡಾಕ್ಟರ್ ಬಿ ಸುರೇಶ್ ಅಂತ ಚಿತ್ರದುರ್ಗದಲ್ಲಿ ಪ್ರೊಫೆಸರ್ ಆಗಿದ್ದಾರೆ. ಅವರು ವಿಶಾಲಾಕ್ಷಿ ಮೇಡಮ್ ಅವರು ಅಲ್ವಾ ಮೇಡಮ್, ವಿಶಾಲಾಕ್ಷಿ ಮೇಡಮ್ ಅವರ ಹೆಸರು ಹೇಳಿದ್ರು. ಅವ್ರ ಮೂಲಕ ಒಂದು ಪ್ರಯತ್ನ ಮಾಡಿ ಅಂತ ಮೇಡಮ್ ಅವರು ಸರ್ರನ್ನ ಮತ್ತೆ ಇನ್ನೊಂದು ಪಕ್ಕದಲ್ಲಿ ಇನ್ನೊಂದು ಊರು ಅಲ್ಲಿನ ಒಬ್ಬರ ನಾಗೇಶ್ ಅಂತ ಅಲ್ಲ ಮೇಡಮ್, ನಾಗೇಶ್ ಅಂತ ಅವರಿಬ್ಬರ ಹೆಸರನ್ನ ಸೂಚಿಸಿದ್ರು. ಇಬ್ಬರು ಕೂಡ ನೀವು ಒಪ್ಕೊಂಡಿದ್ದೀರಿ. ಮೊದಲಿಗೆ ನಿಮಗೆ ನಾನು ಎಲ್ಲರ ಪರವಾಗಿ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಚ್ಛಿಸ್ತೇನೆ. ಸ್ನೇಹಿತರೆ, ಈ ಕಾರ್ಯಕ್ರಮಕ್ಕೆ ನಮ್ಮ ಶಿವಪ್ರಸಾದ್ ಗೌಡರ ಜೊತೆಗೆ ನಮ್ಮ ತಾಲೂಕ್ ಪಂಚಾಯಿತಿಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ವಿಶಾಲಕ್ಷ್ಮಿ ಮೇಡಮ್ ಬಂದಿದ್ದಾರೆ. ಮಾಜಿ, ಈಗ ಅವಧಿ ಮುಗ್ದಿರೋದ್ರಿಂದ ಮೇಡಮ್ ಅವರು ಮಾಜಿ ಆಗಿದ್ದಾರೆ. ಹಾಗೇನೆ ಅವರ ಪತಿಯಾಗಿರ್ತಕ್ಕಂತಹ ಡಾಕ್ಟರ್ ರಾಜಣ್ಣ ಅವರು ಬಂದಿದ್ದಾರೆ. ಹಾಗೇನೆ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂತಹ ಕೃಷ್ಣ ಅವರಿದ್ದಾರೆ. ಮತ್ತೆ ಮಹೇಶ್ ಅವರಿದ್ದಾರೆ, ಮಹೇಶ್ ಅವರಿದ್ದಾರೆ. ಮತ್ತೆ ಯರ್ರಸ್ವಾಮಿ ಅಂತಿದ್ದಾರೆ ಅಂತವಲ್ಲ ಸರ್, ಯರ್ರಸ್ವಾಮಿ ಸರ್ ಇದ್ದಾರೆ. ಹಾಗೇನೆ ಬಸವೇಶ್ ಸರ್ ಮಾರಣ್ಣ ಅವರಿದ್ದಾರೆ, ಮತ್ತೆ ಬಸವೇಶ್ ಅವರಿದ್ದಾರೆ. ಸೊ ಇನ್ನೂ ಒಂದಷ್ಟು ಜನ ಇಲ್ಲಿ ಸೇರ್ಕೊಂಡಿದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ, ಈ ಅಪರೂಪದ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ನಾನು ಕೋರ್ತಾ ಇದ್ದೀನಿ. ಇವತ್ತು ಇಂತಹ ಹಿರಿಯರನ್ನ ಮುಂದಿಟ್ಕೊಂಡು ನಾವು ಈ ಭಾಗದ ಯಾರೆಲ್ಲ ಇನ್ನು ಆ ಅಸ್ಪೃಶ್ಯದ ಸಣ್ಣ ಸಣ್ಣ ವಾಡಿಕೆಗಳನ್ನ ಇಟ್ಕೊಂಡಿದ್ದಾರೋ ಅದು ತಪ್ಪು, ಅದು ಸರಿ ಇಲ್ಲ, ನಾವೆಲ್ಲ ತಿದ್ಕೋಬೇಕು, ನಾವೆಲ್ಲ ಮನುಷ್ಯರು ಅನ್ನೋದನ್ನ ನಾವು ಏನೋ ಪ್ರಚಾರ ಮಾಡಲಿಕ್ಕೆ ಈ ಕೆಲಸವನ್ನ ಮಾಡ್ತಾ ಇದೀವಿ ಸರ್. ಸೊ ಇವತ್ತು ಅಂತ ಅವಕಾಶವನ್ನ ನಿಮ್ಮ ಮನೆಯಲ್ಲಿ ಕೊಟ್ಟಿದ್ದಕ್ಕೆ ನಾನು ಧನ್ಯವಾದಗಳನ್ನ ಹೇಳಿ, ನಮ್ಮ ಅಬ್ಡಿ ಶಿವಪ್ಪ ಅವರು ರೈತ ಸಂಘದ ಹಿರಿಯ ನಾಯಕರು, ಅವರೊಂದೆರಡು ಮಾತಾಡಬೇಕು.
ನಾವು ಯಾವ ಕಡೆ ಹೋಗ್ತಾ ಇದ್ದೀವಿ ಅನ್ನೋದನ್ನು ನಾವು ಈಗ ಎಜುಕೇಷನ್ನು ಪಡೆದಂಥ, ವಿದ್ಯಾಭ್ಯಾಸ ಪಡೆದಂಥವರೇ ಇವತ್ತು ಹೆಚ್ಚಾಗಿ ಜಾತಿನ ಹೆಚ್ಚಿಗೆ ಆಚರಣೆ ಮಾಡ್ತಾ ಇರುವಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ. ಪ್ರತಿಯೊಂದು ಜಾತಿ ಹೆಸರಲ್ಲೂ ಒಂದೊಂದು ಸಂಘ ಕಟ್ಕೊಂಡು ಆದರೂ ವಿಜೃಂಭಣೆ ಮಾಡುವಂಥದ್ದು. ಮತ್ತು ನಮ್ಮ ಮಹನೀಯರನ್ನ ಏನು ಬಸವಣ್ಣವ್ರನ್ನ ಇರ್ಬೋದು, ಮತ್ತು ಕನಕದಾಸರನ್ನಿರ್ಬೋದು, ಕುವೆಂಪುನಿರ್ಬೋದು, ಕೆಂಪೇಗೌಡರನ್ನಿರ್ಬೋದು, ಎಲ್ಲ ಒಂದೊಂದು ಜಾತಿಗೆ ಅವ್ರನ್ನ ಸೀಮಿತ ಮಾಡಿ ಅವ್ರನ್ನ ಯಾವ ರೀತಿ ನಾವು ಬಳಸ್ಕೊತಾ ಇದ್ದೀವಿ ಅನ್ನೋದನ್ನು, ಅವರೆಲ್ಲೂ ಜಾತಿ ಇಲ್ಲ ಅಂತ ಹೇಳ್ದಂಥವ್ರನ್ನ ನಾವೊಂದು ಜಾತಿಗೆ ಸೀಮಿತ ಮಾಡಿ ಅವ್ರನ್ನ ಯಾವ ರೀತಿ ಬಳಸ್ಕೊತಾ ಇದ್ದೀವಿ ಅನ್ನೋದನ್ನು ನಾವು ಇವತ್ತು ಕಾಣ್ತಾ ಇದ್ದೀವಿ. ಇಂತಹ ಸಮಯದಲ್ಲಿ ಈ ನಾವು ಏನು ನಮ್ಮ ಶಿವಪ್ರಸಾದ್ ಗೌಡರು ಈ ರೀತಿಯಾದಂಥ ಒಂದು ಆಚರಣೆನ ಮತ್ತು ಏನು ಭೇದ ಭಾವ ಇಲ್ಲದೆ ಎಲ್ಲರನ್ನೂ ಒಟ್ಟಿಗೆ ಸೇರಿಕೊಂಡು ಇರುವಂಥದ್ದು ನೋಡಿದ್ರೆ ಒಂದು ಖುಷಿ ಆಗುತ್ತೆ. ಜೊತೆಗೆ ಇದು ಬೇಕಾಗಿರುವಂಥ ಸಮಾಜ ಆಗಿದೆ. ಇಂತಹ ಸಮಯದಲ್ಲಿ ನಾವು ಭಾಳ ಮುಖ್ಯವಾಗಿ ಈ ಸಮಾಜನ ಎಲ್ಲರೂ ಒಂದೇ ಸಮಾನರು ಅನ್ನೋದನ್ನು ಕರ್ಕೊಂಡು ಹೋಗ್ಬೇಕಾಗಿರುವಂಥ ನಾವು ಸಮಾಜದಲ್ಲಿ ನಾವು ಹುಟ್ಟಿ ಇವತ್ತು ಭೇದ ಭಾವ ಮತ್ತೆ ಜಾತಿ ಧರ್ಮ ಈ ರೀತಿ ಹೊಡಿತಾ ಹೋಗ್ತಾ ಇದ್ದರೆ ಭಾರತ ದೇಶ ಒಗ್ಗಟ್ಟಾಗಿರುತ್ತಾ ಅನ್ನೋದು. ಯಾಕಂದರೆ ನಮ್ಮ ದೇಶ ಜಾತ್ಯತೀತ ದೇಶ, ಜೊತೆಗೆ ಒಂದು ಒಕ್ಕೂಟ ದೇಶ. ಈ ಒಕ್ಕೂಟ ದೇಶ ಉಳಿಬೇಕಾದ್ರೆ ನಾವು ಎಲ್ಲರೂ ಒಗ್ಗಟ್ಟಾಗಿದ್ದರೆ ಮಾತ್ರ ನಮ್ಮ ದೇಶ ಉಳಿಯೋದಕ್ಕೆ ದಾರಿ ಆಗ್ತದೆ. ಅದರಿಂದ ನಾವೆಲ್ಲರೂ ಸಮಾನರಾಗಿ ಎಲ್ಲರೂ ಒಟ್ಟಿಗೆ ಅಣ್ಣ ತಮ್ಮಂದ್ರ ರೀತಿ ಬದುಕೋದಕ್ಕೆ ಎಲ್ಲ ಅನುವು ಮಾಡ್ಕೊಳ್ಳೋದಕ್ಕೆ ಇನ್ನು ಮುಂದೆ ಏನು ನಮ್ಮ ಗೌಡ್ರು ಇರ್ಬೋದು, ಮತ್ತು ಇಲ್ಲಿ ಬಂದಿರೋಂಥವ್ರು ತಮ್ಮ ತಮ್ಮ ಮನೆಗಳಲ್ಲೂ ಸಹ ಯಾವುದೇ ರೀತಿ ಭೇದ ಭಾವ ಇಲ್ಲದೆ ಆಚರಣೆ ಮಾಡುವ ಮೂಲಕ ನೀವು ಇನ್ನಷ್ಟು ಈ ಕಾರ್ಯಕ್ರಮನ ವಿಸ್ತಾರ ಮಾಡಬೇಕು. ನಾವೇ ಅಂತಲ್ಲ, ನಾವೆಲ್ಲಿಂದನೋ ಬರ್ತೀವಿ ಅಷ್ಟೇ, ನಿಮಗೆ ಇಲ್ಲಿ ಪರಿಚಯ ಮಾಡ್ಕೊಂಡು ಹೋಗ್ತೀವಿ. ಇದನ್ನು ಈ ಕಾರ್ಯಕ್ರಮನ ನೀವು ಇನ್ನಷ್ಟು ವಿಸ್ತಾರವಾಗಿ ತೊಗೊಂಡು ಹೋಗುವಂಥದ್ದು ಇದೆಯಲ್ಲ, ಅದು ಭಾಳ ಮುಖ್ಯ ಆಗ್ತದೆ. ಅದರಿಂದ ನೀವು ಇನ್ನು ಮುಂದೆ ಈ ಕಾರ್ಯಕ್ರಮನ ಈ ಜಿಲ್ಲೆಯಲ್ಲಿ, ವಿಜಯನಗರ ಜಿಲ್ಲೆಯಲ್ಲಿ ನೀವೆಲ್ಲ ಏನು ಒಟ್ಟುಗೂಡಿಕೊಂಡು ಕರ್ಕೊಂಡು ಹೋದರೆ ಭಾಳ ಅನುಕೂಲವಾಗಿರ್ತದೆ ಮತ್ತು ಇನ್ನೂ ಸಮಾಜಕ್ಕೆ ಒಳ್ಳೆಯದಾಗ್ತದೆ ಅನ್ನೋದನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದ.
ಇವತ್ತಿನ ದಿನ ಒಂದು ವಿಶೇಷವಾಗಿರೋ ದಿನ ಅಂತಂದೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಒಂದು ಜೀವನದಲ್ಲಿ ಸಾಕಷ್ಟು ಎಲ್ಲರ ಲೈಫಲ್ಲಿ ಬಾಲ್ಯದಿಂದ ಇಲ್ಲಿವರೆಗೂ ಜೀವನದಲ್ಲಿ ಸಾಕಷ್ಟು ಇಂಥ ಒಂದು ವ್ಯತ್ಯಾಸಗಳನ್ನು ಕಂಡು ಮುಂದೆ ಬಂದಿದ್ದೀವಿ. ನಾವು ಬಂದು ಇವಾಗ 33 ವರ್ಷ ಈ ಊರಿಗೆ ಪಾದಾರ್ಪಣೆ ಮಾಡಿ ಅವತ್ತಿನಿಂದ ಇವತ್ತಿನವರೆಗೂ ನಾವಂದ್ರೆ ನಾವೇ ಅಂತಂದಲ್ಲ, ಎಲ್ಲ ಸಮುದಾಯದನ್ನ ಸಮಾನ ಮನಸ್ಕರ ಇದರಿಂದ ಅದು ಇವ್ರ ಮನೆಯಲ್ಲಿ ವಿಶೇಷವಾಗಿ ತುಂಬ ತುಂಬ ಅದು ನಾವು ಇವಾಗ ಎಲ್ಲರ ಜೊತೆ ಎದುರಿಗೆ ಹೊಗಳದಂತ ಇಡೀ ದೇಶದಲ್ಲಿ ಮುಂದೆ ಒಂದಿನ ಇತಿಹಾಸದಲ್ಲಿ ನಮ್ಮ ಗೌಡ್ರ ಮನೆ ಹೆಸರು ಇರುತ್ತೆ ಅಂತ ಒಂದು ದೃಷ್ಟಿಯಿಂದ.
ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಅಸ್ಪೃಶ್ಯತೆ ಆಚರಣೆ ಈ ಗ್ರಾಮೀಣ ಪ್ರದೇಶಗಳಲ್ಲಿ, ನಗರ ಪ್ರದೇಶಗಳಲ್ಲಿ ಇದೆ. ಅದು ಭಾಳಷ್ಟು ದಿನಗಳಿಂದ ಸುಧಾರಣೆ ಆಗ್ತದೆ ಮತ್ತು ಕೆಲವು ಕಡೆ ಹಾಗೆ ಜೀವಂತವಾಗಿದೆ. ಅಂಥ ಸುಧಾರಣೆ ಆಗುವಂಥ ನಿಟ್ಟಿನಲ್ಲಿ ಯಾರು ಅದಕ್ಕೆ ನಿರ್ಮೂಲನೆಗೆ ನಿರಂತರವಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ, ಮನಸ್ಸನ್ನು ಇಟ್ಕೊಂಡು ಮತ್ತು ಆ ವಿಚಾರಗಳನ್ನು ಇಟ್ಕೊಂಡು ಒಂದು ಹೊಂದಾಣಿಕೆಯ ಬದುಕನ್ನು ಕಟ್ಟಿಕೊಂಡು ಎಲ್ರಿಗೂ ಮಾದರಿ ಆಗಿರುವಂಥ ಕುಟುಂಬಗಳು ಮತ್ತು ವ್ಯಕ್ತಿಗಳನ್ನು ಗುರುತಿಸ್ಕೊಂಡು ನಮ್ಮ Arivu Bharath ತಂಡ ಒಂದು ಭೇಟಿ ಮಾಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇದೀಗ ನಮ್ಮ ಗುಡಕೋಟೆಗೆ ಬಂದಿದ್ದಾರೆ.
ಇವು ಇಂಥ ಮನೆನ 10 ಮನೆ ಅರಮನೆ ಮಾಡ್ಬೋದಾಗಿತ್ತು. ಆದರೆ ಹಿರಿಯರು ಬಾಳಿದ ಮನೆ ಅಂತಂದೇಳಿ ಇವತ್ತಿಗೂ ಇದರಲ್ಲೇ ಎಲ್ಲರೂ ಇರೋನು. ಎಂಥ ನಾವು ಸ್ಟೇಟ್ ಆಫೀಸರ್ ಆದ ಸತಿಗೂ ನಮ್ಮ ಕೈಲಾದೋಟಪ್ಪ, ನಾವೇನು ನಿಂತ್ಕೊಂಡ್ಮೇಲೆ ಇದು ಮಾಡೋದೇನಲ್ಲ. ಅವರ ಇದ್ರಾಗ ಏನೈತಪ್ಪ ಅಂತ ಬರೀ ಅರಿವು ಮೂಡಿಸೋಂಥ ಕಾರ್ಯಕ್ರಮಕ್ಕೆ ಇಂಥ ಆಯ್ಕೆ ಮಾಡಿದ್ದು ನನಗೆ ತುಂಬ ಸಂತೋಷ. ಅದು ಇಂಥ ಜಾಗದಲ್ಲಿ.
ಇಲ್ಲಿ ಅಸ್ಪೃಶ್ಯತೆಯನ್ನು ಯಾವುದೇ ರೀತಿಯಿಂದ ದೂರ ತಳ್ಳಿ ನಾವೆಲ್ಲ ಒಂದೇ ಅನ್ನೋ ಭಾವನೆಯಿಂದ ಬದುಕ್ತಿರೋ ಭಾಳಷ್ಟು ಜನರಲ್ಲಿ ನಮ್ಮ ಗೌಡರೊಬ್ಬರ ಆಶ್ರಯಕ್ಕೆ ಭಾಳ ಸಂತೋಷ. 12ನೇ ಶತಮಾನದಲ್ಲಿ ಬಸವಣ್ಣವರು ಸ್ಥಾಪಿಸಿದ ಅನುಭವ ಮಂಟಪದಲ್ಲಿ 770 ಅಮರಗಣಗಳು, 1,96,000 ಶರಣರು, 1,36,000 ಜನ ವಚನಗಾರರು, 33 ಮಂದಿ ವಚನಗಾರರು ಒಂದೇ ವೇದಿಕೆಯಲ್ಲಿ ಕುಳಿತು ಆಧ್ಯಾತ್ಮಿಕ ಸಾಧನೆ ಮಾಡಿ ಜಾತಿ ಯಾವುದೇ ರೀತಿ ಭಾವನೆ ಇಲ್ಲದೇ ಅವತ್ತು 12ನೇ ಶತಮಾನ ಬಸವಣ್ಣರೇ ಸ್ಥಾಪಿಸಿದ್ದಾರೆ. ಅಲ್ಲಿಂದ ಇದುವರೆಗೂ ಈ ಅಸ್ಪೃಶ್ಯತೆ ಹೋಗಲಾರ್ದು ಇವತ್ತು ನಾವೆಲ್ಲರೂ ಭಾಳಷ್ಟು ಯೋಚನೆ ಮಾಡಿ ಅಸ್ಪೃಶ್ಯತೆ ಹೋಗಲಾಡ್ಸೋಕ್ಕೆ ಅರಿವು ಮೂಡಿ ಎಲ್ಲರಿಗೂ ನಮ್ಮ ನಮ್ಮ ಊರುಗಳಲ್ಲಾಗಲಿ ಬೇರೆ ಬೇರೆ ಕಡೆಯೆಲ್ಲ ಅರಿವು ಮೂಡಿಸಲು ನಾವೆಲ್ಲರೂ ಸಹಕಾರ ಕೊಡ್ತೀವಿ ಅಂತ ಹೇಳುತ್ತಾ ಈ ಮಾತನ್ನು ಮುಗಿಸ್ತೇನೆ.
ಸ್ವತಂತ್ರ ಬಂದು ಇಷ್ಟು ವರ್ಷ ಆದ್ರೂ ಕೂಡ ನಾವು ಇವತ್ತು ಜಾತಿ ಭೇದ ಭಾವದಲ್ಲಿ ನಾವು ಇನ್ನೂ ಬಾಳ್ತಿದ್ದೀವಿ ಅಂತಂದ್ರೆ ಇದು ಸೂಚನೆಯ ಸಂಗತಿ. ಯಾಕಂದ್ರೆ ಸ್ವತಂತ್ರ ಬಂದು ಇಷ್ಟು ವರ್ಷ ಆದ್ರೂ ಕೂಡ ಯಾರೂನು ಕೂಡ ಇದ್ರ ಬಗ್ಗೆ ಎಚ್ಚೆತ್ಕೊಂಡಿಲ್ಲ. ಕಾರ್ಯಕ್ರಮ ಇದು ತುಂಬಾ ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ನಾವು ಕೂಡ ಇವತ್ತು ನೋಡಿದಂತೆ ನಮ್ಮ ಗೌಡ್ರ ಬಗ್ಗೆ ಹೇಳ್ಬೇಕಂತಂದ್ರೆ ಅವರು ತುಂಬಾ ಸಿಂಪ್ಲಿಸಿಟಿ, ಬಿಗ್ ಹಾರ್ಟ್ ಇರೋರು. ಯಾವತ್ತೂ ಆಡಂಬರದ ಜೀವನ ನಡೆಸ್ತವ್ರಲ್ಲ. ತುಂಬಾ ಯಾರೇ ಕಂಡ್ರು ತುಂಬಾ ಪ್ರೀತಿಯಿಂದ ಮಾತಾಡ್ಸ್ತಿದಾರೆ. ಬೇರೆಯವರೆಲ್ಲ ನೋಡ್ತೀವಲ್ಲ, ಸ್ವಲ್ಪ ಡಿಫ್ರೆನ್ಸ್ ಮಾಡ್ತಾರೆ. ಬಟ್ ಗೌಡ್ರ ಅಂತಂದ್ರೆ ಎಂತ ಚಿಕ್ಕ ಮಕ್ಕಳು ಕೂಡ ಅವ್ರ ಪ್ರೀತಿಯಿಂದ ಮಾತಾಡಿಸ್ತಾರೆ. ಅಂತ ಒಂದು ದೊಡ್ಡ ಗುಣ ನಮ್ಮ ಪುನೀತ್ ರಾಜ್ಕುಮಾರ್ ಸ್ಟೈಲಲ್ಲಿ ಅವರು ಇದಾರಂತಂದ್ರೆ ಕೂಡ ತಪ್ಪಾಗ್ಲಾರ್ದು. ಯಾರೇ ಕಂಡ್ರು ಕೂಡ ತುಂಬಾ ಪ್ರೀತಿಯಿಂದ ಮಾತಾಡಿಸ್ತಾರೆ. ಎಷ್ಟೇ ಬಿಸಿ ಇದ್ರು ಕೂಡ ಒಂದೆರಡು ಸಹ ಹಣ ಅಂತಂದ್ರೆ ಹಂಗೆ ಟಕ್ ಅಂತ ನಿಂತು ಮಾತಾಡೋಗ್ತಾರೆ. ಅದು ಅವ್ರ ದೊಡ್ಡ ಗುಣ. ಇವತ್ತು ಅವರಲ್ಲಿ ನಾವು ಕಂಡಂತ ಗುಣ ಅಂತಂದ್ರೆ ಯಾವುದೇ ರೀತಿಯಿಂದ ಜಾತಿ ಭೇದ ಭಾವ ಇಲ್ಲ ಅವ್ರ ಹತ್ರ. ತುಂಬಾ ಒಳ್ಳೆ ಮನ್ಸಿದೆ. ಯಾಕೆಂದ್ರೆ ಆ ಮನ್ಸು ಇರೋರಿಗೆ ಮಾತ್ರ ಇಂಥ ಒಂದು ಗೌರವ ಸಿಗೋದಕ್ಕೆ 100% ಅವರು ಸೂಟಬಲ್ ವ್ಯಕ್ತಿ ಅಂತ ನಾನು ಹೇಳ್ತೀನಿ. ತುಂಬಾ ಖುಷಿ ಆಗ್ತಿದೆ ಇಂಥ ಒಂದು ಕಾರ್ಯಕ್ರಮ ಇವ್ರ ಮನೇಲಿ ಮಾಡ್ತಿದ್ದಾರೆ ಅಂದ್ರೆ ಇದಕ್ಕೆ ಅರ್ಥಗರ್ಭಿತವಾದಂತ ಕಾರ್ಯಕ್ರಮ, ಸ್ಥಳನೂ ಕೂಡ ಹೌದು, ಅವ್ರ ವ್ಯಕ್ತಿನೂ ಕೂಡ ಹೌದು. ಈ ಕಾರ್ಯಕ್ರಮ, ಇಂಥ ಕಾರ್ಯಕ್ರಮ ಹಲವಷ್ಟು ನಿಮ್ಮ ಜಾಗೃತಿ ಕಾರ್ಯಕ್ರಮ ಮೂಡ್ಲಿ. ನಮ್ಮ ರಾಜ್ಯಾದ್ಯಂತ ದೇಶಾದ್ಯಂತ ಅರಿವು ಮೂಡಿಸುವಂತ ಕಾರ್ಯಕ್ರಮ ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ ಅವೇರ್ನೆಸ್ ಮೂಡಿಸಿದ್ರೆ ಮಾತ್ರ ಜನ ಬದಲಾಗೋದಕ್ಕೆ ಸಾಧ್ಯ. ಇಲ್ಲಾಂತಂದ್ರೆ ಈ ಜಾತಿ ಭೇದ ಭಾವ ಇನ್ನೂ ತಲೆಮಾರುಗಳ ತನಕ ಹಂಗೆ ಹೋಗ್ತಿರುತ್ತೆ. ಬಟ್ ಇಂಥ ಒಂದು ಕಾರ್ಯಕ್ರಮ ನಡೆದಾಗ ಅಟ್ಲೀಸ್ಟ್ 90% ಜನ ಆದ್ರೂ ಚೇಂಜ್ ಆಗೋಂಥ ಒಂದು ಸಾಧ್ಯತೆಗಳಿರ್ತವೆ. ತಮ್ಮ ಕಾರ್ಯಕ್ರಮ ತುಂಬಾ ಅದ್ಭುತವಾದಂಥ ಕಾರ್ಯಕ್ರಮ ಮಾಡ್ತಿದ್ದೀವಿ, ಹೀಗೆ ಮುಂದುವರಿಸಿ. ನಮ್ಮ ಗೌಡ್ರ ಬಗ್ಗೆ ಹೇಳ್ಬೇಕಂತಂದ್ರೆ ಇನ್ನೂ ಸಾಕಷ್ಟಿದೆ. ಬಟ್ ಅವರು ಯಾವತ್ತಿಗೂ ದೊಡ್ಡವರು, ಅವರು ಅಂತಾರಲ್ಲ ಗೋಲ್ಡನ್ ಸ್ಟಾರ್ ಇದ್ದಂಗೆ. ಅವತ್ತು ಯಾವತ್ತು ಎಲ್ಲೇ ಇದ್ರು ಅವ್ರು ಬಂಗಾರ ಇದ್ದಂಗೆ. ನಮ್ಮ Gudekote ಬಗ್ಗೆ ಹಲವಾರು ಸಾಕಷ್ಟು ಕಾರ್ಯಕ್ರಮ, ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡಿದ್ದಾರೆ. ಮತ್ತೆ ಶಿಕ್ಷಣ ಪ್ರೇಮಿನೂ ಹೌದು ಅವರು. ಎಲ್ಲಾದ್ರಲ್ಲೂ ನಂಬರ್ 1 ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಅಂತ ಒಬ್ಬ ವ್ಯಕ್ತಿಗೆ ಇವತ್ತು ಇಂಥ ಒಂದು ಸಂದರ್ಭದಲ್ಲಿ ಇಂಥ ಒಂದು ಸೇವಾ ಪ್ರಶಸ್ತಿ ಸಿಗ್ತಿದೆ ಅಂತಂದ್ರೆ ನನಗೆ ತುಂಬಾ ಸಂತೋಷ.
ಕೂಡ್ಲಿಗಿ ತಾಲೂಕು 3-4 ಜಿಲ್ಲೆಗಳನ್ನ ಕೂಡಿಸುವಂತಹ ಕೂಡುಭೂಮಿಯಾಗಿದೆ. ಬಳ್ಳಾರಿ, ಚಿತ್ರದುರ್ಗ, ಈ ಕಡೆ ವಿಜಯನಗರ, ಸೊ ಇಷ್ಟು ಜಿಲ್ಲೆಗಳನ್ನ ಕೂಡಿಸುವಂತಹ ಜಾಗ ಜೊತೆಗೆ ಆಂಧ್ರದ ಗಡಿನಲ್ಲೂ ಇರ್ತಕ್ಕಂಥದ್ದು. ಸೊ ಇಂತಹ ಸಂಗಮ ಭೂಮಿಯಲ್ಲಿ ಇವತ್ತೊಂದು ಕ್ರಾಂತಿಯ ಬೀಜವನ್ನ ನಾವಿಲ್ಲಿ ಹಾಕಿದ್ದೇವೆ. ಈಗಾಗಲೇ ಅದು ಬಹಳ ವರ್ಷಗಳಿಂದ ಇಂಥವರು ಕಾಪಾಡ್ಕೊಂಡು ಬೆಳೆಸ್ಕೊಂಡು ಬರ್ತಾ ಇದ್ದಾರೆ. ಇಂಥವ್ರ ಮೂಲಕ ಯಾವ ಹಳ್ಳಿನಲ್ಲಿ ಯಾವ ಮನೆಯಲ್ಲಿ ಇನ್ನೂ ಕೂಡ ಆ ಭೇದವನ್ನು ಉಳಿಸ್ಕೊಂಡಿದ್ದಾರೋ ಅಂತವ್ರು ಇಂಥವ್ರನ್ನ ನೋಡಿ ಕಲೀಲಿ. ಇವತ್ತು ಯಾರೇ ನಮ್ಮ ಮನೆಗೆ ಬಂದ್ರೆ ಹೊರಗಡೆ ಇದ್ದಾರೆ ಅಂತಂದ್ರೆ ಪ್ರೀತಿಯಿಂದ ಒಳಗಡೆ ಕರೀಲಿ. ಅಂತಹ ಒಂದು ಉದಾರವಾಗಿರುವಂತ ನಡೆಯನ್ನ ಎಲ್ಲ ಕಡೆ ಹರಡ್ಲಿ ಅನ್ನುವಂತ ಆಶಯ ಇಟ್ಕೊಂಡು ಇಂಥ ಹಿರಿಯರನ್ನ ಒಂದು ಗ್ರಾಮರತ್ನ ಅನ್ನುವಂತ ಒಂದು ಪುಟ್ಟ ಪ್ರಶಸ್ತಿಯನ್ನ ಕೊಟ್ಟು ನಾವು ಗೌರವಿಸಿದ್ದೇವೆ.
ಹಳ್ಳಿಗಳಲ್ಲಿ ಈಗಿನೂ ಕೆಲವೊಂದು ವಿಚಾರಗಳಿಗೆ ಸ್ವಲ್ಪ ಡಿಫ್ರೆನ್ಸಸ್ ಇದ್ದಾವೆ. ನನಗೀಗ 60 ವರ್ಷ. ನಾನು ಚಿಕ್ಕ ವಯಸ್ಸಿದ್ದಾಗ ಸಾಕಷ್ಟು ಈ ಹೋಟ್ಲುಗಳಿಗೆ ಒಂದು ಕಪ್ ಇಡೋವಂಥದ್ದು, ಹೊರಗೆ ನೀರು ಕೊಡೋವಂಥದ್ದನ್ನು ನಾನು ನೋಡಿ ಬೆಳೆದಿದ್ದೇನೆ. ಅಲ್ಲಿಂದನೂ ಬಹಳಷ್ಟು ಕ್ರಾಂತಿ ಆಗೈತೆ, ಬಹಳಷ್ಟು ಜನನೂ ಚೇಂಜ್ ಆಗ್ಯಾರೆ, ಅವ್ರ ಮೈಂಡ್ಸೆಟ್ಗಳು ಚೇಂಜ್ ಆಗ್ಯಾರೆ ಮಾನಸಿಕವಾಗಿ. ಅದು ಮೇನ್ ಕಾರಣ ಅಂದರೆ ವಿದ್ಯಾರ್ಹತೆ. ವಿದ್ಯಾಭ್ಯಾಸ ಆದಂಗೆಲ್ಲ ಜನ ಜಾಗೃತರಾಗ್ತಾರೆ. ಶಿವಪ್ಪ ಸರ್ ಹೇಳ್ದಂಗೆ ವಿದ್ಯಾಭ್ಯಾಸ ಆದಂಗ್ಲೂ ಅಂತರ ಕೆಲವು ಕಡೆ ಜಾಸ್ತಿ ಜಾತೀಯತೆ ಮಾಡೋಂಥ ಪರಿಸ್ಥಿತಿಗಳು ಬಂದವೆ. ಅದು ಆ ಕೆಲವೊಂದು ವಿಚಾರಗಳ ನೋಡಿ ನೋಡಿ ಆದರೂ ಕಲಿಬೋದು ಕೆಲವು. ಈಗ ನಮ್ಮ ಮನೆಗೆ ನಾನು ನೋಡ್ತಿದ್ದಂಗೆ ಅಪ್ಪರ ಕಾಲದಿಂದನೂ ನಾವು ಯಾವತ್ತೂ ಡಿಫ್ರೆನ್ಸ್ ಮಾಡಿಲ್ಲ. ನಮ್ಮ ಮನೇಲಿ ಸಾಕಷ್ಟು ಜನ ಅಧಿಕಾರಿಗಳು ಬರ್ತಾರೆ, ಊರಿನವ್ರು ಬರ್ತಾರೆ, ಜನರು ಬರ್ತಾರೆ, ಹೊರಗೆ ಎಲ್ಲರೂ ನಾವೇನು ಯಾವುದೇ ಭೇದ ಭಾವ ಇಲ್ದಂಗೆ ಮಾಡ್ಕೊಂತ ಬಂದು ಅದೇ ಮನಸ್ಥಿತಿಗೆ ಬೆಳೆದಂಥವ್ರು. ನಾವು 5 ಜನ ಅಣ್ಣ ತಮ್ಮಂದರು, 5 ಜನ ಅಕ್ಕ ತಂಗಿಯರು. ನಾವು ಪ್ರತಿ ಸಲ ಯಾವ್ದಾರ ಹಬ್ಬಕ್ಕೆ ಕಲ್ತಾಗ ನಮ್ಮ ಅಣ್ಣರು ಹೈಕೋರ್ಟ್ ಜಸ್ಟಿಸ್ ಅವರು ಇಂಥ ವಿಚಾರಗಳು ಭಾಳ ಮಾತಾಡ್ತಿರ್ತಾರೆ. ಅವ್ರು ಹೇಳ್ತಿರ್ತಾರೆ, ಈಗ ಇಲ್ಲಿ ಅಲ್ಲಿ ಕನ್ವರ್ಷನ್ ಆಯಿತು, ಇಲ್ಲಿ ಕನ್ವರ್ಷನ್ ಆಯಿತು ಅಂತ ನಾವು ಮಾತಾಡ್ತೀವಿ. ಅವರು ಅದಕ್ಕೆ ಉದಾಹರಣೆ ಕೊಡ್ತಾರೆ. ಯಾರ ಮನೆಗೆ ನಿಮ್ಮ ಮನೆಗೆ ಬಿಟ್ಕೊಂಬ್ಲಿಲ್ಲ ಅಂದ್ಕೂಡಲೇ ಅವ್ರಿಗೇನೋ ಒಂದು ಆಸೆ, ಬೇರೆ ಜಾತಿಗೆ ಹೋದ್ರೆ ಒಳಗೆ ಬಿಟ್ಕೊಂತಾರೇನೋ ಅನ್ನೋ ಒಂದು ಆಸೆಗೆ ಕನ್ವರ್ಟ್ ಆಗ್ಬೋದು ಹಂಗೆ ಅಂತ. ಇಂಥವು ಸಮಾಜದಲ್ಲಿ ಕೆಲವು ಆಗ್ತಾ ಇರುತ್ತಂಥ ಪರಿಸ್ಥಿತಿ. ಯಾವುದೋ ಒಂದು ಪೇಪರ್ನಾಗೆ ದೇವಸ್ಥಾನದೊಳಗೆ ಬಿಡಲಿಲ್ಲ, ಹೊಡೆದ್ರು ಅಂದ ತಕ್ಷಣ ಅದನ್ನು ಫೋಟೋ ಹಾಕಿ ಹೇಳ್ತಾರೆ, ನೋಡು ಸಮಾಜದಾಗ ಇನ್ನೂ ಹಿಂಗೆ ಇದ್ದಾವೆ, ಹಂಗಾಗಿ ಇದಾಗ್ತೈತೆ ಅಂತೇಳಿ. ಅಂದರೆ ಈಗ ಭಾಳಷ್ಟು ಜಾಗೃತಿ ಆಗ್ಬೇಕಾಗೈತಿ. ಈಗ ಸ್ವಾತಂತ್ರ್ಯ ಬಂದು 75 ವರ್ಷ ಆದರೂ ನಾವಿನ್ನೂ ಅರಿವು ಮೂಡ್ಸೋದ್ರಾಗೆ ಇದ್ದೀವಿ ಅಂದರೆ ಒಂಥರ ಈಗ ಹೆಂಗಾಗ್ತದೆ ಅಂತಂದರೆ, ಈ ಕರ್ನಾಟಕದಾಗೆ ಕನ್ನಡ ಉಳಿಸಿ ಅಂತ ನಾವು ಸ್ಟ್ರೈಕ್ ಮಾಡ್ತೀವಲ್ಲ, ಆ ಪರಿಸ್ಥಿತಿ ಆಗಂತ ಬಂದತೆ. ಜಾಗೃತರಾಗ್ತಾ ಇದ್ದಾರೆ, ಆದರೂ ಇನ್ನೂ ಸ್ವಲ್ಪ ಈಗ ಕಂಪ್ಯೂಟ್ರು ಲ್ಯಾಪ್ಟಾಪ್ಗಳು ಬಂದಿರೋ ದಿವಸಗಳೀಗ ಜನ ಸ್ವಲ್ಪ ಸ್ಪೀಡಾಗಿ ಜಾಗೃತರಾಗ್ಬೋದು ಅಂತೇಳಿ ಅಂದ್ಕೊಂಡಿವಿ. ಆ ಎಷ್ಟೇ ಜನ ಆಗ್ಬೇಕಂದ್ರೂ ಕೂಡ ನಾನು ನೋಡ್ತಿರೋ ಹಂಗೆ, ನಾನು ಒಬ್ಬ ರಾಜಕಾರಣಿನೇ, ನಾನು ಒಂದು 25 ವರ್ಷ ರಾಜಕಾರಣದಲ್ಲಿರೋನೆ. ಆದರೆ ನಾವೇ ರಾಜಕಾರಣಿಗಳೇ ಭಾಳಷ್ಟು ಕಡೆ ಅದನ್ನು ಆಗಕ್ಕೆ ಬಿಡಲ್ಲೇನೋ ಅಂತ ಅನಿಸ್ತೈತೆ ನನಗೆ. ಈ ನಾವೇ ಅದನ್ನು ಹುಟ್ಟಾಕೋದು ಜಾಸ್ತಿ, ನಾವೇ ಅದನ್ನು ಎಬ್ಸೋದು ಜಾಸ್ತಿ, ನಾವೇ. ಯಾಕಂದರೆ ನಾವು ಸಾಮಾನ್ಯ ಈ ನಮ್ಮ ಹಳ್ಳಿಗಳಿಗೆಲ್ಲ ನಾವು ನೋಡ್ತೀವಿ, ಒಬ್ಬ ನಾಯಕರನ್ನ ಮಾವ ಅಂತ ಒಬ್ಬ ಲಿಂಗಾಯತರನ್ನ ಕರೀತಾನೆ, ಒಬ್ಬ ಮುಸ್ಲಿಮಾನರನ್ನ ಅಜ್ಜ ಅಂತ ಕರೀತಾನೆ, ಮಾವ ಅಂತ ಕರೀತಾನೆ, ಚಿಕ್ಕಪ್ಪ ಅಂತ, ಹಿಂಗೆ ಎಲ್ಲ ಜಾತಿಗಳವ್ರಿಗೆ ಎಲ್ಲರಿಗೂ ಮಾವ, ಅಕ್ಕ, ಅಣ್ಣ, ಚಿಕ್ಕಪ್ಪ ಅಂತ ಕರೆಯುವಂಥ ಇದನ್ನ ನಾವು ನಮ್ಮೂರಲ್ಲೇ ನೋಡ್ತೀವಿ, ನಾವು ಸಾಕಷ್ಟು ನೋಡಿದ್ದೀವಿ, ನಾವು ನೋಡ್ತಾ ಇದ್ದೀವಿ. ಆ ಜನಸಾಮಾನ್ಯರಲ್ಲಿ ಆ ಮನಸ್ಥಿತಿ ಇಲ್ಲದೇ ಇದ್ರೂ ಕೂಡ ನಾವು ರಾಜಕಾರಣಿಗಳು ಅದನ್ನು ಭಾಳಷ್ಟು ಹುಟ್ಟಾಕ್ತೀವೇನೋ ಅಂತ ನನಗೆ ನನ್ನ ಭಾವನೆ. ಅದು ಮೊದಲು ಎಲ್ಲಿಂದ ತಿದ್ಕೋಬೇಕು, ಅದು ಕೋಳಿ ಮೊದಲು ಮೊಟ್ಟೆ ಮೊದಲು ಅನ್ನೋ ಪರಿಸ್ಥಿತಿ. ಏನು ನಾವೇ ರಾಜಕಾರಣಿಗಳೇ ಅದನ್ನು ತಿದ್ದಬೇಕು ಅಥವಾ ಜನಸಾಮಾನ್ಯರೇ ಅದನ್ನು ತಿದ್ದಿ ರಾಜಕಾರಣಿಗಳಿಗೆ ಬುದ್ಧಿ ಕಲಿಸ್ಬೇಕು. ಆ ಒಂದು ಒಂದು ಕ್ರಾಂತಿ ನಡಿಲಾರ್ದಲ್ಲಿ ಅದು ಮುಗಿಯೋದಿಲ್ಲೇನೋ ಅಂತ ಅನ್ಸೋ ಮಟ್ಟಿಗೆ ಆಗ್ತಾಯಿತ್ತು. ಯಾಕಂದರೆ ನಾನು ಈಗ 60 ವರ್ಷ ನನಗೆ ಅಂದರೆ ನಾನು ಚಿಕ್ಕ ವಯಸ್ಸಿಂದ ನೋಡ್ತಿದ್ದಾಗಿದ್ದಕ್ಕಿಂತ ಜಾಸ್ತಿ ವಿಚಾರ ಇವಾಗ ಅದ್ರ ಬಗ್ಗೆ ಸರ್ ಹೇಳ್ದಂಗೆ, ಶಿವಪ್ಪ ಸರ್ ಹೇಳ್ದಂಗೆ ಜಾಸ್ತಿ ವಿಚಾರ ಪ್ರಜ್ಞಾವಂತರೇ ಮಾತಾಡ್ತಾ ಇದ್ದಾರೆ ಈ ಜಾತಿ ಬಗ್ಗೆ ಇನ್ನೊಂದ್ರ ಬಗ್ಗೆ ಅಂತೆಲ್ಲ. ಹಾಗಾಗಿ ಅದನ್ನು ಅರಿವು ತಮ್ಮ ಕಾರ್ಯಕ್ರಮ ಅದ್ಭುತವಾದ ಕಾರ್ಯಕ್ರಮ. ತಮಗೆ ತಮ್ಮೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.
ಕುಲಕ್ಕೆ ಸೇರಿದ ಗುರುವಿದ್ದಾರೆ ಇಲ್ಲಿ, ಕುಲದಿಂದ ಬಂದ ಭಾಗ್ಯವೇನೋ. ಕುಲವಿಲ್ಲದ ಗುರುವು ಲೋಕದಲ್ಲಿ ವಿರಳವಯ್ಯ, ಕುಲವಿಲ್ಲದ ಗುರುವು ಲೋಕದಲ್ಲಿ ವಿರಳವಯ್ಯ. ನಾದ ಬ್ರಹ್ಮಾನಂದ ನಾರಾಯಣ, ನಾದ ಬ್ರಹ್ಮಾನಂದ ನಾರಾಯಣ.